ತ್ರಯೀ ಸಾಂಖ್ಯಂ ಯೋಗಃ ಪಶುಪತಿಮತಂ ವೈಷ್ಣವಮಿತಿ ಪ್ರಭಿನ್ನೇ ಪ್ರಸ್ಥಾನೆ ಪರಮಿದಮದಃ ಪಥ್ಯಮಿತಿ ಚ ರುಚೀನಾಂ ವೈಚಿತ್ರ್ಯಾ ದೃಜುಕುಟಿಲನಾನಾಪಥಜುಷಾಂ ನೃಣಾಮೇಕೋ ಗಮ್ಯ ಸ್ತ್ವಮಸಿ ಪಯಸಾಮರ್ಣವ ಇವ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಹರಃ ಓಂ. ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢಯತೀಶ್ವರಂ ಸಿದ್ಧಾರೂಢಯತೀಶ್ವರಂ. ಅನಂತ ನಾಮರೂಪಾತ್ಮಕವಾದ ಅನೇಕ ಕರ್ತೃಭೋಕ್ತೃಗಳಿಂದ ಕೂಡಿದ ಯಾವುದರಲ್ಲಿ ಪ್ರತಿನಿಹಿತ ದೇಶ ಕಾಲ ನಿಮಿತ್ತ ಕ್ರಿಯಾಫಲಗಳಿವೆಯೋ ಹಾಗೂ ಮನಸಾಪಿ ಅಚಿಂತ್ಯ ರಚನಾರೂಪವಾದ ಈ ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಕ್ಕೆ ಮೂಲ ಕಾರಣೀಭೂತನಾದ ಪರಶಿವ ಚೈತನ್ಯಕ್ಕೂ ಪರಮಾತ್ಮನ ಅಚಿಂತ್ಯ ಶಕ್ತಿಯಾದ ಭಗವತಿ ಪರಾಂಬಾದಿಶಕ್ತಿ ಮಹಾಮಾಯೆ ಜಗಜ್ಜನನಿ ರಾಜರಾಜೇಶ್ವರಿಯ ದಿವ್ಯ ಅಡಿದಾವರೆಗಳಲ್ಲಿ ನತಮಸ್ತಕನಾಗಿ ಅಖಿಲಾಂಡ ಕೋಟಿ ಅನಂತ ಬ್ರಹ್ಮಾಂಡ ನಾಯಕ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ವೇದಾಂತವಾರಿಧಿ ವೇದಾಂತ ಸಿದ್ಧಾಂತ ಸಮನ್ವಯ ಸೂತ್ರಿ ಅಣಿಮಾದ್ಯಷ್ಟೈಶ್ವರ್ಯ ಸಿದ್ಧಿಗಳ ಒಡೆಯ ಶಿವಾವತಾರಿ ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಪವಿತ್ರ ಪಾದಾರವಿಂದಗಳನ್ನು ಹೃತ್ಕಮಲದಲ್ಲಿ ಸ್ಥಾಪಿಸಿ ಸ್ಮರಿಸಿಕೊಳ್ಳುತ್ತಾ ಪರಮಪೂಜ್ಯರು ಪ್ರಾತಸ್ಮರಣೀಯರು ಪರಿವ್ರಾಜಕಾಚಾರ್ಯರು ವೇದಾಂತವಾಗೀಶರು ಗೀತೋತ್ತಮರು ವೇದಾಂತಾಚಾರ್ಯರು ನಮ್ಮ ನಿಮ್ಮೆಲ್ಲರ ಆತ್ಮ ಕಲ್ಯಾಣಕರ್ತೃಗಳಾದ ಸದ್ಗುರು ಅಪ್ಪಂಗಳವರ ದಿವ್ಯ ಅಡಿದಾವರಿಗಳಲ್ಲಿ ಅನಂತ ಅನಂತ ದೀರ್ಘ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆಗೈಯುತ್ತಾ ಪರಮಪೂಜ್ಯರು ಪ್ರಾತಸ್ಮರಣೀಯರು ಅಕ್ಕನ ಅಪರಾವತಾರಿಗಳು ಕಲಬುರಗಿ ಪೂರ್ಣಪ್ರಜ್ಞಾ ಯೋಗಾಶ್ರಮದ ಅಮ್ಮನವರ ದಿವ್ಯ ಚರಣಾರವಿಂದಗಳಲ್ಲಿ.
ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಣೆಗೈಯುತ್ತಾ, ಪರಮಪೂಜ್ಯರು ಪ್ರಾತಸ್ಮರಣೀಯರು ಪ್ರಕ್ರಿಯಾದಿ ಗ್ರಂಥಗಳನ್ನು ಸಾಧಕ ವೃಂದಕ್ಕೆ ಅನುಭವ ಗೋಚರವೆನಿಪಂತೆ ಅತಃ ಪರ್ಯಂತರ ಬೋಧಿಸುತ್ತಾ ಬಂದಿರುವ ಪೂಜ್ಯ ಸದ್ಗುರುಗಳವರ ಅಡಿಗದಾವರುಗಳಲ್ಲಿ ನತಮಸ್ತಕನಾಗಿ, ಅವರಿವರೆನ್ನದೆ ಈ ವೇದಾಂತ ವೇದಿಕೆಯ ಮೇಲೆ ಆಸನಾಸೀನರಾಗಿ ತಮ್ಮ ಅನುಭವದ ಸುಧೆಯನ್ನು ಉಣಿಸಲು ನೆರೆದಿರುವಂತಹ ಎಲ್ಲ ಪೂಜ್ಯರ ಅಡಿದಾವರೆಗಳಲ್ಲಿ ಹಾಗೂ ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಅಜ್ಜನವರ ಒಂದು ನೂರ ಎಂಬತ್ತೊಂಬತ್ತನೆಯ ಜಯಂತಿ ಮಹಾಮಹೋತ್ಸವದ ನಿಮಿತ್ತವಾಗಿ, ರಥೋತ್ಸವದ ನಿಮಿತ್ತವಾಗಿ, ಇನ್ನಿತರ ವಿಶೇಷ ಕಾರ್ಯಕ್ರಮದ ನಿಮಿತ್ತವಾಗಿ ಬಹು ಸುದೂರದಿಂದ ಆಗಮಿಸಿರುವಂತಹ ಭಗವದ್ ಭಕ್ತರ, ಸದ್ಗುರು ಭಕ್ತರ ತಮ್ಮೆಲ್ಲರ ಅಂತಃಕರಣಕ್ಕೆ ಸಾಕ್ಷಿಯಾಗಿ ಬೆಳಗುವ ಆ ಪರಶಿವ ಚೈತನ್ಯಕ್ಕೂ ಹಣೆಮಣಿದು ತಮ್ಮೆಲ್ಲರಿಗೂ ಅನಂತ ಅನಂತ ಪ್ರಣಾಮಗಳು. ಸದ್ಗುರು ತಂದೆಯವರ ಅಸೀಮ ಸಂಕಲ್ಪದಂತೆ, ಅಸೀಮ ಕೃಪೆಯಂತೆ ಪ್ರತಿ ವರ್ಷವೂ ಈ ಭವ್ಯವಾದ ದಿವ್ಯವಾದ ಸಪ್ತಾಹ ಕಾರ್ಯಕ್ರಮ ಸುಮಾರು ಐವತ್ಮೂರು ವರ್ಷಗಳಿಂದ ಅನವರತವಾಗಿ ಇಲ್ಲಿಯವರೆಗೆ ನಡೆದುಕೊಂಡು ಬರ್ತಾ ಇದೆ. ಇಂದಿನ ಈ ವರ್ಷದ ಮೂರನೇ ದಿವಸದ ಸಾಯಂ ಸಭೆಯಲ್ಲಿ ಚಿಂತನೆಗೆ ಇಟ್ಟುಕೊಂಡಿರುವಂತಹ ವಿಷಯ, ಪ್ರತಿಯೊಬ್ಬ ಮನುಷ್ಯನು ತನ್ನ ಜೀವನದಲ್ಲಿ ನಿತಾಂತವಾಗಿ ಅವಶ್ಯಕವಾಗಿ ಅಳವಡಿಸಿಕೊಳ್ಳಬೇಕಾಗಿರುವಂತಹದ್ದು ಗುರುದೇವರು ಇಂದು ಚಿಂತನೆಗೆ ವಿಷಯವನ್ನು ಇಟ್ಟಿದ್ದಾರೆ. ವೇದಗಳು ಶಾಸ್ತ್ರಗಳು ಸ್ಪಷ್ಟವಾಗಿ ಮನುಷ್ಯನನ್ನು ಕುರಿತು ಹೇಳ್ತವೆ. ಮನುಷ್ಯನೇ, ನೀನು ನಿನ್ನ ಬುದ್ಧಿವಂತಿಕೆಯನ್ನು, ನಿನ್ನ ಶಕ್ತಿ ಸಾಮರ್ಥ್ಯವನ್ನು, ನಿನ್ನ ಚಾತುರ್ಯವನ್ನು ಎಲ್ಲಿ ಬಳಕೆ ಮಾಡಬೇಕು ಅಲ್ಲೇ ಬಳಕೆ ಮಾಡಬೇಕೇ ವಿನಃ ಇನ್ನಿತರ ಬೇರೆಯ ಸ್ಥಾನದಲ್ಲಿ ಬೇರೆ ವಸ್ತುವಿನ ಪ್ರಾಪ್ತಿಯಲ್ಲಿ ಬಳಕೆ ಮಾಡಿದ್ರೆ ಅದು ನಿನ್ನ ಕಲ್ಯಾಣಕ್ಕೆ ಯೋಗ್ಯ ಅಲ್ಲ ಅಂತ ಹೇಳ್ತೇವೆ. ಭಗವಾನ್ ಶಂಕರಾಚಾರ್ಯರು ವಿವೇಕ ಚೂಡಾಮಣಿಯಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ. ಇಂದಿನ ಈ ವಿಷಯಕ್ಕೆ ತತ್ಸಂಬಂಧಿಯಾಗಿರುವಂಥದ್ದು. ವದಂತು ಶಾಸ್ತ್ರಾಣಿ ಯಜಂತು ದೇವಾನ್ ಕುರ್ವಂತು ಕರ್ಮಾಣಿ ಭಜಂತು ದೇವತಾ ಆತ್ಮೈಕ್ಯ ಬೋಧೇನ ವಿನಾ ವಿಮುಕ್ತಿ ನ ಸಿದ್ಧತಿ ಜನ್ಮ ಶತಾಂತರೇಪಿ ಬ್ರಹ್ಮ ಶತಾಂತರೇಪಿ. ಶಾಸ್ತ್ರಗಳು ಆಜೀವನ ಪರ್ಯಂತರವಾಗಿ ಹೇಳ್ತಾ ಹೋದರು. ಯಜ್ಞಯಾಗ ಹೋಮ ಹವನ ಜಪ ತಪಾದಿಗಳು ಆಜೀವನ ಪರ್ಯಂತರ ಮಾಡ್ತಾ ಇದ್ರು. ಶುಭ ಕರ್ಮಾದಿಗಳು ಜೀವನ ಪರ್ಯಂತರವಾಗಿ ಆಚರಣೆ ಮಾಡ್ತಾ ಇದ್ರು. ಪರಮಾತ್ಮನ ಪ್ರಾಪ್ತಿ ವೇದಾಂತ ವೇದ್ಯವಾಗಿರುವಂತಹ ಆ ಪರಮಾತ್ಮನ ಪ್ರಾಪ್ತಿ ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತವೆ. ಅಂದ್ರೆ ಮೃತ್ಯು ಅಂದ್ರೆ ಮರಣ, ಅಂದ್ರೆ ಅಂತಿಮ ಕಾಲ ಸುಸಜ್ಜಿತವಾಗಿ ಸಮಾಧಾನವಾಗಿ ಇವನು ಪ್ರಾಣ ತ್ಯಾಗ ಮಾಡುವುದಿಲ್ಲ, ಒಂದು ತಾತ್ಪರ್ಯ. ಇಂದಿನ ವಿಷಯಕ್ಕೆ ಬರೋಣ. ಬಹಳ ಸುಂದರವಾಗಿರುವಂತಹ ವಿಷಯ. ಆಚಾರಹೀನಂ ನ ಪುನಂತಿ ವೇದ ಯದ್ಯಪ್ಯಧೀತಾಃ ಸಹ ಷಡ್ಭಿರಂಗೈಃ ಛಂದಾಸ್ಯೇನಂ ಮೃತ್ಯುಕಾಲೇ ತ್ಯಜಂತಿ ನೀಡಂ ಶಕುಂತ ಇವ ಜಾತ ಪಕ್ಷಾ. ಈ ರೀತಿ ಪೂರ್ಣವಾಗಿರುವಂತಹ ಶ್ಲೋಕ ಇದು. ವಾಸಿಷ್ಠ ಸ್ಮೃತಿ ಹಾಗೇನೆ ದೇವಿ ಭಾಗವತದಲ್ಲಿ ಬರುವಂತಹ ಒಂದು ಶ್ಲೋಕ. ಇದರಲ್ಲಿ ಪ್ರಥಮ ಚರಣವನ್ನು ಕುರಿತು ಇವತ್ತು ಎಲ್ಲ ಪೂಜ್ಯರು ನಮ್ಮನ್ನೆಲ್ಲ ಉಪದೇಶಗೈಯವರಿದ್ದಾರೆ. ಆಚಾರಹೀನಂ ನ ಪುನಂತಿ ವೇದ. ಅರ್ಥ, ಆಚಾರದಿಂದ ರಹಿತವಾಗಿರುವಂತಹ ಜೀವನನ್ನು, ಜೀವನ ಕಲ್ಯಾಣ, ಮನುಷ್ಯನ ಕಲ್ಯಾಣ ವೇದವೂ ಕೂಡ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಇಷ್ಟೇ. ವೇದ ಭಗವತಿ ಆಚಾರದಿಂದ ರಹಿತನಾಗಿರುವಂತಹ ವ್ಯಕ್ತಿಯ ಆಚಾರದಿಂದ ರಹಿತವಾಗಿರುವಂತಹ ಜೀವನ ಕಲ್ಯಾಣವನ್ನು ಮಾಡುವುದಕ್ಕೆ ಸಾಧ್ಯ ಇಲ್ಲ. ಅದು ಹೇಗಂತೀರಿ ಅಂದ್ರೆ, ವೇದ ವೇದ ಅಧ್ಯಯನ ಮಾಡಿರುವಂತಹ ವ್ಯಕ್ತಿಯೂ ಕೂಡ ಅಂತಿಮ ಕಾಲದಲ್ಲಿ ತನ್ನ ಕಲ್ಯಾಣವನ್ನು ಮಾಡಿಕೊಳ್ಳಿಲ್ಲ ಅಂದ್ರೆ ಇನ್ನು ವೇದ ಅಧ್ಯಯನ ಮಾಡಲಾರದಂತಹ ವ್ಯಕ್ತಿಯ ಪರಿಸ್ಥಿತಿ ಏನು? ಶಾಸ್ತ್ರ ಅಧ್ಯಯನ ಮಾಡಲಾರಂತಹ ವ್ಯಕ್ತಿಯ ಪರಿಸ್ಥಿತಿ ಏನು? ಶಾಸ್ತ್ರ ಶ್ರವಣ ಮಾಡಲಾರಂತ ವ್ಯಕ್ತಿಯ ಪರಿಸ್ಥಿತಿ ಏನು ಅಂತ ಪ್ರಶ್ನೆ ಉತ್ಪತ್ತಿ ಆಗ್ತದೆ. ಅದಕ್ಕೇನೆ ಒಂದು ಶಬ್ದ ಇಟ್ಟಾರೆ, ಆಚಾರಹೀನಂ, ಆಚಾರಹೀನವಾಗಿರುವಂತಹ ವ್ಯಕ್ತಿದ್ದು. ಇದನ್ನು ಪುಷ್ಟೀಕರಿಸುವುದಕ್ಕಾಗಿನೇ ಒಂದು ಮುಂದೊಂದು ರೂಪಕ ಬರೆದರು. ಒಂದು ಪಕ್ಷಿ ಒಂದು ಗುಡಿಸಲು ಕಟ್ಟಬೇಕಾಗಿದೆ. ವೃಕ್ಷದ ಮೇಲೆ ಒಂದು ಗುಡಿಸಲು ಕಟ್ಟಿತು. ಆ ಗುಡಿಸಲದಲ್ಲಿ ತನ್ನ ಮರಿ ಇಟ್ಟು ನಲ್ವತ್ತು ನಲ್ವತ್ತೈದು ದಿವಸ ಆ ಮರಿಗೆ ಪಕ್ಕ ಬರುವವರೆಗೆ ಕಾಯಿತು, ರಕ್ಷಣೆ ಮಾಡ್ತು. ಇದೆಷ್ಟೇ ಇದೆಲ್ಲ ಮಾಡಿದ ಮೇಲೆ ಆ ಪಕ್ಷಿ ಆ ಗುಡಿಸಲನ್ನು ಹಿಡ್ಕೊಂಡು ಕೂಡುತ್ತೇನೋ ಅಂತ ಪ್ರಶ್ನೆ ಉತ್ಪತ್ತಿ ಆಗುತ್ತೆ. ಅವರಂದ್ರು ಕೂಡೋದಿಲ್ಲ. ಹೇಗೆ ಆ ಪಕ್ಷಿ ತನ್ನ ಮರಿಗಳಿಗೆ ಪಕ್ಕ ಬಂದ್ಮೇಲೆ ಆ ಗುಡಿಸಲನ್ನು ತ್ಯಾಗ ಮಾಡಿ ಬಿಟ್ಟು ಬಿಟ್ಟು ಹೋಗುತ್ತೋ, ಅದೇ ರೀತಿಯಾಗಿ ಅಂತಿಮ ಕಾಲದಲ್ಲಿ ಈ ವೇದ ಭಗವತಿಯು ಕೂಡ ಈ ಜೀವನನ್ನು, ಈ ಮನುಷ್ಯನನ್ನು ಅದೇ ರೀತಿ ತ್ಯಾಗ ಮಾಡುತ್ತೆ. ಹೇಗೆ ಆ ಪಕ್ಷಿ ಅಂತಿಮ ಕಾಲದಲ್ಲಿ ತಾನೇ ನಿರ್ಮಿಸಿರುವಂತಹ ಗೂಡನ್ನು, ಮನೆಯನ್ನು ಹೇಗೆ ತ್ಯಾಗ ಮಾಡ್ತೋ, ತದ್ವತ್ ವೇದರೂಪಿ ಪಕ್ಷಿ ಈ ಜೀವನನ್ನು ತದ್ವತ್ ತ್ಯಾಗ ಮಾಡುತ್ತೆ ಅಂತ ಹೇಳ್ತಾರೆ.
ವೇದ ಭಗವತಿನೇ ತ್ಯಾಗ ಮಾಡುತ್ತೆ ಅಂದ್ರೆ ಕಾರಣ ಏನು ಅಂದಾಗ ಒಂದೇ ಕಾರಣ ಕೊಟ್ಟರು, ಅವನು ಆಚಾರದಿಂದ ರಹಿತದನ, ತನ್ನ ಜೀವನದಲ್ಲಿ ಆಚಾರವನ್ನು ಅಳವಡಿಸಿಕೊಂಡಿಲ್ಲ. ಬಹಳ ಸುಂದರವಾಗಿ ಸದ್ಗುರುಗಳವರು ನಮಗೆ ಅಧ್ಯಯನ ಮಾಡಿಸುವ ಕಾಲಕ್ಕೆ ವೇದದ ಲಕ್ಷಣ ಬರೀತಾರೆ. ವೇದ ಅಂದ್ರೆ ಏನಂತೀರಿ? ಇಷ್ಟ ಪ್ರಾಪ್ತಿ ಅನಿಷ್ಟ ಪರಿಹಾರಾಯ ಯೋ ಅಲೌಕಿಕೋ ಉಪಾಯ ಸ ವೇದ ಕಥ್ಯತೆ. ಯಾವುದು ಜೀವನನ್ನು ಮನುಷ್ಯನನ್ನು ಸುಖಕ್ಕೆ ಕಾರಣೀಭೂತವಾಗಿರುವಂತಹ ಪಾರಮಾರ್ಥ ಸಿದ್ಧಿಯನ್ನು ಮಾಡಿಕೊಡುತ್ತದೆಯೋ, ಆನಂದವನ್ನು ಮಾಡಿಕೊಡುತ್ತದೆಯೋ, ತದ್ ವಿರುದ್ಧವಾಗಿರುವಂತಹ ದುಃಖದ ನಿವೃತ್ತಿ ಮಾಡುತ್ತದೆಯೋ ಅದಕ್ಕೆ ವೇದ ಅಂತಾರೆ. ಈ ವ್ಯಕ್ತಿ ಇಂತಹ ವೇದವನ್ನು ಅಧ್ಯಯನ ಮಾಡಿದ್ದಾನೆ, ಆದರೆ ಆಚಾರದಿಂದ ರಹಿತವಾಗಿ ಮಾಡಿದ್ದಾನೆ, ನಿಯಮ ನಿಷ್ಠೆಯಿಂದ ರಹಿತವಾಗಿ ಮಾಡಿದ್ದಾನೆ. ಇಂತಹ ವ್ಯಕ್ತಿಗೆ ಈ ವೇದವೂ ಕೂಡ ಯಾವುದೇ ರೀತಿಯಾಗಿರುವಂತಹ ಕಲ್ಯಾಣದ ಮಾರ್ಗವನ್ನು ಪ್ರಶಸ್ತ ಮಾಡುವುದಿಲ್ಲ. ಆಚಾರ ಆಚಾರ ಅಂತ ಎದಕ್ಕಂತೀವಿ? ಬಹಳ ಸುಂದರವಾಗಿ ಬರೆದ್ರು. ಆಚಾರ ಅಂದ್ರೆ ಸಮಯಾನುಕೂಲ ವ್ಯಾಪಾರ. ಸಮಯ ಅನುಕೂಲವಾಗಿರುವಂತಹ ವ್ಯಾಪಾರಕ್ಕೇನೆ ಆಚಾರ ಅಂತ ಕರೀತಾರೆ. ಅಂದ್ರೆ ಯಾವ ಸಮಯಕ್ಕೆ, ಯಾವ ಕಾಲದಲ್ಲಿ, ಯಾವ ದೇಶದಲ್ಲಿ ಏನನ್ನು ಮಾಡಿದರೆ ತನ್ನ ಕಲ್ಯಾಣವಾಗುತ್ತೋ ಅಂತಹ ಕ್ರಿಯೆ ಕರ್ಮಗಳನ್ನು ಮಾಡುವುದೇ ಆಚಾರ. ತಮ್ಮ ಸಮಯಕ್ಕೆ ತಕ್ಕಂತೆಯೇ ಆಚರಣೆ ಮಾಡುವುದು, ಅದಕ್ಕೇನೆ ಸಮಯಾನುಕೂಲ ವ್ಯಾಪಾರ ಆಚಾರ. ಈ ವ್ಯಕ್ತಿ ಅಧ್ಯಯನ ಮಾಡಿದ್ದಾನೆ, ಯಜ್ಞ ಯಾಗ ಹೋಮ ಹವನೇನೋ ಪ್ರತಿನಿತ್ಯ ಮಾಡ್ತಾನೆ, ಶಾಸ್ತ್ರವೇನೋ ಶ್ರವಣ ಮಾಡ್ತಾನೆ, ಹೇಳೋದು ಕೇಳೋದು ಮಾಡ್ತಾನೆ, ಪರಂತು ಆಚಾರದಿಂದ ರಹಿತ ಅದನ. ಸತ್ಯಂ ವದ ಧರ್ಮಂ ಚರ, ಸತ್ಯ ನುಡಿಯೋದದ, ಧರ್ಮ ತನ್ನ ಜೀವನದಲ್ಲಿ ಆಚರಿಸುವುದದ. ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮದಿತವ್ಯಂ. ಅದಕ್ಕೇನ್ ಹೇಳ್ತಾರೆ ಅವರು? ಆಚಾರದಿಂದ ಯುಕ್ತವಾಗಿ ಅಧ್ಯಯನ, ಅಧ್ಯಾಪನ, ಶಾಸ್ತ್ರ ಶ್ರವಣ, ಯಜ್ಞ ಯಾಗ ಹೋಮ ಹವನ ಮಾಡಿದ್ರೆ ಅದು ಫಲದಾಯಕವಾಗತ್ತೆ, ಇಲ್ಲ ಅಂದ್ರೆ ಆಗೋದಿಲ್ಲ. ಇನ್ನು ಸ್ವಲ್ಪ ಮುಂದೆ ಹೋಗಿ ಭಗವಾನ್ ಶಂಕರಾಚಾರ್ಯರು ನ ಯೋಗೇನ ನ ಸಾಂಖ್ಯೇನ ನ ವಿದ್ಯೆಯ ಅಲ್ಲಿವರೆಗೆ ಹೋಗಿ ಹೇಳಿದ್ದಾರೆ. ಯೋಗೆ ಆಗಲಿ ಸಾಂಖ್ಯನೇ ಆಗಲಿ ಈ ಯಾವುದರಿಂದ ಮನುಷ್ಯನ ಕಲ್ಯಾಣ ಆಗೋದಿಲ್ಲ. ಇವೆಲ್ಲ ಬರ್ದಾರಲ್ರಿ, ಅದವಲ್ಲ, ಏನು ವ್ಯರ್ಥ ಏನು ಅಂದಾಗ ಇಲ್ಲ, ಇವೆಲ್ಲ ಚಿತ್ತ ಶುದ್ಧ್ಯರ್ಥಂ ನತು ವಸ್ತು ಉಪಲಬ್ಧಿ.
ಕರ್ಮದಿಂದ ಚಿತ್ತದ ಶುದ್ಧಿ ಆಗ್ತದೆ, ಪರಂತು ವಸ್ತು ದರ್ಶನ ಆಗುವುದಿಲ್ಲ. ಆದರೆ ಇಂದು ಬಹಳ ಸುಂದರವಾಗಿ ಬಸವಣ್ಣವರು ಆಚಾರ ಆಚಾರ ಅಂತ ಬಹಳ ಸುಂದರವಾಗಿ ಸಪ್ತಸೂತ್ರದಲ್ಲಿ ಬಸವಣ್ಣವರು ಬರೆದಿದ್ದಾರೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಎದುರು ಹಡಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರು ನಿಲ್ಲಿಸುವ ಪರಿ ಅಂತ ಬರೆದರು. ಇನ್ನೊಂದ್ ಕಡೆ ಬಹಳ ಚೆನ್ನಾಗಿ ಹೇಳಿದ್ದಾರೆ ಅವರು, ಸದಾಚಾರ ಸದ್ಭಕ್ತಿ ಇಲ್ಲದವರ ನೊಲ್ಲನಯ್ಯ ಅವರವರ ಆರಾಧನೆ ದಂಡ ಅಂತ ಹೇಳಿದ್ದಾರೆ ಬಸವಣ್ಣವರು. ಸದಾಚಾರದಿಂದ ರಹಿತವಾಗಿ, ಸದ್ಭಕ್ತಿಯಿಂದ ರಹಿತವಾಗಿ ಮಾಡಿರುವಂತಹ ಯಾವುದೇ ಧಾರ್ಮಿಕ ಕ್ರಿಯೆಯೇ ಆಗಲಿ ಅದು ಅವನಿಗೆ ದಂಡ ರೂಪದಲ್ಲಿ ಪರಿಣಾಮ ಹೊಂದುತ್ತದೆ. ಸದಾಚಾರ ಸದ್ಭಕ್ತಿ ಇಲ್ಲದವರ ನೊಲ್ಲನಯ್ಯ ಅವರವರ ಆರಾಧನೆ ಅವರವರಿಗೆ ದಂಡ. ಅದಕ್ಕೇನೆ ನಿಜಗುಣರು ದೇಶ ಕಾಲ ವಸ್ತುಗಳಿಂದ ಈಶ ನುಲಿವನು ಅಂತ ಹೇಳಿದ್ರು. ಅಷ್ಟು ಮಹತ್ವ ಕೊಟ್ಟಿದ್ದಾರೆ. ಯಾವ ದೇಶದಲ್ಲಿ ಯಾವ ಕಾಲದಲ್ಲಿ ಏನು ಮಾಡಬೇಕು ಅದನ್ನೇ ಮಾಡಿದರೆ ಅದು ಆಚಾರದ ಪರಿಮಿತಿಯಲ್ಲಿ ಬರುತ್ತದೆ, ಆಚರಣೆಯ ಪರಿಮಿತಿಯಲ್ಲಿ ಬರುತ್ತದೆ. ಅದಕ್ಕೇನೆ ನಿತ್ಯ ನಿತ್ಯ ಪ್ರಾಯಶ್ಚಿತರ್ನೊಲ್ಲ ನಮ್ಮ ಕೂಡಲ ಸಂಗಮ ದೇವ. ಅಷ್ಟೇ ಯಾಕೆ ಅವರೆಲ್ಲ ಭೂಭಾರಕರು ಅಂದ್ರು. ಪ್ರತಿನಿತ್ಯ ಮಾಡೋದು ಅದೇ ತಪ್ಪು, ಮತ್ತೆ ಪ್ರಾಯಶ್ಚಿತ ಬೇಡೋದು. ಇಂಥವ್ರಿಗೆ ಏನಂತಾರೆ? ಭೂಭಾರಕರು ಅದರ. ಇವ್ರು ಭೂಮಿಗೆ ಭಾರ ಅದಾವರು. ಇಂಥವರಿಂದ ಕಲ್ಯಾಣದ ಮಾರ್ಗ ಪ್ರಶಸ್ತ ಆಗೋದಿಲ್ಲ, ತನ್ನ ಜೀವನದಲ್ಲಿ ಕಲ್ಯಾಣದ ಪ್ರಾಪ್ತಿಯಾಗೋದು. ಅದಕ್ಕೇನೆ ಅಂದ್ರು, ಗೀತವ ಬಲ್ಲಾತ ಜಾಣನಲ್ಲ, ಮಾತು ಬಲ್ಲಾತ ಜಾಣನಲ್ಲ, ಜಾಣನು ಜಾಣನು ಆತ ಜಾಣನು, ಲಿಂಗದ ನೆರೆ ನಂಬಿದಾತ ಜಾಣನು, ಜಂಗಮಕ್ಕೆ ಧನವ ಸಹಿಸುವಾತ ಜಾಣನು. ಇಂಥವನು ಜಾಣನದಾನೆ ಅಂದ್ರೆ ಸಮಯೋಚಿತವಾಗಿ ತನ್ನ ಧನದ, ತನ್ನ ಶಕ್ತಿಯ, ತನ್ನ ಸಾಮರ್ಥ್ಯದ ಸದುಬಳಕೆ ಯಾವ ವ್ಯಕ್ತಿ ಎಲ್ಲಿ ಮಾಡಬೇಕು, ಎಷ್ಟು ಮಾಡಬೇಕು, ಹೇಗ್ ಮಾಡಬೇಕು ಅಂತ ಸ್ಥಾನದಲ್ಲಿ ಮಾಡ್ತಾನೋ ಅವನು ಆಚಾರವಂತನಾಗಿ ಅಂತಿಮ ಕಾಲದಲ್ಲಿ ಆಚಾರಹೀನಂ ನ ಪನ ಪುನಂತಿ ವೇದಾಹ ಯದ್ಯಪದೀತಾಹ ಸಹ ಷಡ್ಭಿರಂಗೈಹಿ. ಈ ಮನುಷ್ಯ ಏನದನಂದ್ರೆ ವೇದ ಹ್ಯಾಂಗ್ ಅಧ್ಯಯನ ಮಾಡಿದಾನಂದ್ರೆ ಶಿಕ್ಷಾ, ಕಲ್ಪ, ವ್ಯಾಕರಣ, ಜ್ಯೋತಿಷ್ಯ, ನಿರುಕ್ತ ಎಲ್ಲವೂ ಕೂಡ್ಕೊಂಡು ಅಧ್ಯಯನ ಮಾಡಿದನ್ರಿ. ಇಷ್ಟು ಅಧ್ಯಯನ ಮಾಡಿದ್ರು ಬಹಳ ಸ್ಪಷ್ಟವಾಗಿ ಬರ್ದಾರ ಅವರು. ಛಂದೋಸೇನಂ ಮೃತ್ಯುಕಾಲೇ ತ್ಯಜಂತಿ, ಮರಣ ಬಂದ ಕಾಲದಲ್ಲಿ ಈ ವೇದ ಹೇಗೆ ಪಕ್ಷಿ ತನ್ನ ಗೂಡನ್ನು ಬಿಟ್ಟು ಪಕ್ಕಗಳು ಬಂದಾಗ ತನ್ನ ಗೂಡನ್ನು ಬಿಟ್ಟು ಹೋಗುತ್ತೋ ತದ್ವತ್ ವೇದ ಭಗವತಿ ಇಂತಹ ಆಚಾರಹೀನನಾಗಿರುವಂತಹ ವ್ಯಕ್ತಿಯನ್ನು ಬಿಟ್ಟು ಹೋಗುತ್ತೆ. ತಮ್ಮ ಎದುರ ಬಹಳ ಸ್ಪಷ್ಟವಾಗಿ ದೃಷ್ಟಾಂತ, ರಾವಣನಂತಹ ವೇದ ಪಾಠಿನೇ ಇಲ್ಲ. ನಾಲ್ಕು ವೇದಗಳು ಮುಖೋದ್ಗತ. ಜಟಾಕಟಾಹ ಸಂಭ್ರಮಂ ಭ್ರಮನ್ನಿಲಿಂಪ ನಿರ್ಜರಿ, ಎಂತಹ ಶ್ಲೋಕ. ಆ ಶ್ಲೋಕ, ಅದರ ಛಂದ, ಅದರ ನಿರುಕ್ತಿ ಕೇಳಿದ್ರೆ ಇಲ್ಲಿವರೆಗೆ ಯಾರೂ ಅಂತಹ ಗಂಭೀರವಾಗಿರುವಂತಹ ಅರ್ಥದಿಂದ ಕೂಡ್ಕೊಂಡಿರುವಂತಹ ಶ್ಲೋಕ ತಯಾರು ಮಾಡಿಲ್ಲ ಅನ್ನಿಸ್ತದೆ. ಅಷ್ಟು ಅದ್ಭುತವಾಗಿರುವಂತಹ ಶ್ಲೋಕ ರಾವಣ ತಯಾರು ಮಾಡ್ದ. ಎಂತಹ ಪಾಂಡಿತ್ಯ, ನಾಲ್ಕು ವೇದಗಳು ಕಂಠಸ್ಥ. ಆದರೆ ದುರಾಚಾರ, ಪರರ ಮತ್ತೊಂದು ಹೆಣ್ಣಿನ ಮೇಲೆ ಮೋಹ ಆಗಿ ಪತನಕ್ಕೆ ಕಾರಣವಾಯಿತು. ಪರಮಾತ್ಮನ ಭಕ್ತಿ ಮಾಡಿಕೊಂಡಿರುವಂತವನು, ದಶಾನನ ಅನ್ಸ್ಕೊಂಡವನು, ಪರಮಾತ್ಮನ ಆತ್ಮಲಿಂಗವನ್ನು ಪ್ರಾಪ್ತಿ ಮಾಡಿಕೊಂಡಿರುವಂತಹ ರಾವಣ, ಇವನಿಗೆ ಕೊನೆ ಕಾಲಕ್ಕೆ, ಮೃತ್ಯು ಕಾಲಕ್ಕೆ ವೇದ ಭಗವತಿ ಕೈ ಬಿಡ್ತು, ಹಿಡಿಲಿಲ್ಲ, ರಕ್ಷಣೆ ಮಾಡಲಿಲ್ಲ. ನೂರಾರು ದೃಷ್ಟಾಂತಗಳು ವೇದದಲ್ಲಿ, ಪುರಾಣಗಳಲ್ಲಿ ನೂರಾರು ದೃಷ್ಟಾಂತಗಳು ಬರ್ತವೆ. ದುರ್ಯೋಧನ ಸಾಧಾರಣ ಪಾಂಡಿತ್ಯ ಉಳ್ಳವನಂತೀರೇನು? ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ ಅಂತ ಹೇಳ್ತಾನ ಅವ್ನು ಸ್ಪಷ್ಟವಾಗಿ. ಜಾನಾಮ್ಯ ಧರ್ಮಂ ನಚಮೇ ನಿವೃತ್ತಿ ಅಂತ ಹೇಳ್ತಾನ ನನ್ನ ಮೇಲೆ. ಅವನಿಗೆ ರಕ್ಷಣೆ ಮಾಡ್ತಾ ಕಾಲ್ ಒಡ್ಕೊಂಡು ರಣರಂಗದಲ್ಲಿ ಒಂದ್ ಗುಟುಕ್ ನೀರು ಸಿಗಲಾರದಂತಹ ಪರಿಸ್ಥಿತಿಯಲ್ಲಿ ಪ್ರಾಣ ಬಿಡ್ಬೇಕಾಯ್ತು ದುರ್ಯೋಧನ. ಆಚಾರದಿಂದ ರಹಿತವಾಗಿರುವಂತಹ ವ್ಯಕ್ತಿಗೆ ಯಾವ ದೇವತೆನೇ ಆಗಲಿ, ಯಾವ ನಾಲ್ಕು ವೇದಗಳೇ ಆಗಲಿ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವನೇ ಬಿಟ್ಟಿದ್ದಾನೆ ಮೊದಲ. ವೇದದ ಮೂಲ ತಾತ್ಪರ್ಯ ಯಾವುದರಲ್ಲದ ಅದನ್ನು ತಿಳಿದುಕೊಳ್ಳಲಾರದೇನೆ ಮನಬಂತೆ ಮನಬಂದಂತೆ ವೇದವನ್ನು ಬಳಕೆ ಮಾಡಿಕೊಂಡು ದುರಾಚಾರಕ್ಕೆ ಈಡು ಮಾಡಿ ಆ ವೇದವನ್ನು ನಷ್ಟ ಮಾಡಿ, ವೇದದ ತಾತ್ಪರ್ಯವನ್ನು ನಷ್ಟ ಮಾಡಿ, ವೇದದ ಗಾಂಭೀರ್ಯವನ್ನು ನಷ್ಟ ಮಾಡಿ ತನ್ನ ಪತನಕ್ಕೂ ಕೂಡ ಕೊನೆಗೆ ಕಾರಣೀಭೂತ ಅಂತ. ಇನ್ನು ವ್ಯವಹಾರದಲ್ಲಿ ಬಂದೇವಂದ್ರೆ ಅಲ್ಲಿನೂ ನಮಗೆ ಸಮಯೋಚಿತವಾಗಿರುವಂತಹ ವ್ಯವಹಾರ ಬೇಕೇ ಬೇಕು. ಬಹಳ ಚೆನ್ನಾಗಿ ಸಂಸ್ಕೃತ ಶ್ಲೋಕದಲ್ಲಿ ಹೇಳಿದ್ದಾರೆ, ಸ್ವಗೃಹೇ ಪೂರ್ಣ ಆಚಾರ ಪರ ಗೇಹೆ ತದರ್ಥಕಃ. ಈಗ ನಾವು ಮನೆಯಲ್ಲಿ ಪೂಜಾ ಪಾಠ ಪಾರಾಯಣ ಇತ್ಯಾದಿ ಮಾಡ್ತೀವಿ. ಮನೆಯಲ್ಲಿ ಮಾಡ್ದಂಗೆ ಹೊರಗಡೆ ಮಾಡೋದಕ್ಕೆ ಬರೋದಿಲ್ಲ. ಸಮಯೋಚಿತವಾಗಿರುವಂತಹ ಬುದ್ಧಿವಂತಿಕೆ ಪರಗೃಹದಲ್ಲಿ ಮತ್ತೊಬ್ಬರ ಗೃಹದಲ್ಲಿ ಮಾಡ್ಬೇಕಾಗ್ತದೆ. ಇನ್ನು ಮತ್ತೊಂದು ಗ್ರಾಮಕ್ಕೆ ಹೋದೇವಂದ್ರೆ ಅದರ ತದರ್ಥಂ ತದರ್ಥಕಂ ಪರಗ್ರಾಮೆ ಪತಿ ಸೂತ್ರವದಾಚರೇತ್. ಯಾರು ಮತ್ತೊಂದು ಗ್ರಾಮಕ್ಕೆ ಹೋದ್ರೆ ಅದರ ಅರ್ಧ ಆಚರಣೆ ಮಾಡುವುದದ ಪತಿ ಅಂದ್ರೆ ಸಂಚಾರ ಕಾಲದಲ್ಲಿ ತದರ್ಥಂ ಸಮಯೋಚಿತವಾಗಿ ಮಾಡುವಂತಹ ಏನು ಧರ್ಮ ಕರ್ಮ ಕಾರ್ಯಗಳದಾವ ಅವು ನಮಗೆ ಕಲ್ಯಾಣಕ್ಕೆ ಕಾರಣ ಆಗ್ತವೆ. ಅದಕ್ಕೆ ವ್ಯಾಸ ಭಗವಾನರು ವೇದದ ತಾತ್ಪರ್ಯವನ್ನು ಎರಡೇ ಎರಡು ಪಂಕ್ತಿಯಲ್ಲಿ ಬರೆದಿದ್ದಾರೆ. ಅಷ್ಟೆಲ್ಲ ವೇದ ಅಧ್ಯಯನ ಮಾಡಿ ಮತ್ತೆ ನೀನು ಈ ರೀತಿ ಅಂತಿಮ ಕಾಲಕ್ಕೆ ಮೃತ್ಯುಗೆ ಈಡಾಗೋದಿತ್ತಂದ್ರೆ ಅಷ್ಟು ಓದಿದ್ದು ಎದಕ್ಕೆ ಪ್ರಯೋಜನ? ಅಷ್ಟಾದಶ ಪುರಾಣೇಶು ವ್ಯಾಸಸ್ಯ ವಚನಂ ದ್ವಯ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೇನೆ ಆ ರೀತಿ ಆಗ್ಲಾರ್ದೇನೆ ಸದ್ಗುರುಗಳವರ ಏನು ದಿಗ್ದರ್ಶನದ ಬಹು ವರ್ಷದಿಂದ ನಮಗೆ ಮಾಡ್ತಾ ಇದ್ದಾರೆ, ಆ ಮಾರ್ಗದಲ್ಲಿ ನಾವು ನೀವು ನಡೆದು ನಮ್ಮ ಜೀವನದ ಕಲ್ಯಾಣ ಮಾರ್ಗವನ್ನು ಪ್ರಶಸ್ತ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ಎರಡು ತೊದಲು ನುಡಿಗಳನ್ನು ಸದ್ಗುರು ತಂದೆಯವರ ದಿವ್ಯ ಅಡಿದವರುಗಳಲ್ಲಿ ಸಮರ್ಪಣೆ ಮಾಡಿ ಹರಿ ಓಂ ಸರ್ ಕೈ.